ಬೆಳಗಾವಿಯಲ್ಲಿ ವಿಶೇಷ ಅಧಿವೇಶನ ಯಾವಾಗಲೂ ಇಲ್ಲಿ ಉತ್ತರ ಕರ್ನಾಟಕದ ಬಗ್ಗೆ ನಾವು ಚರ್ಚೆ ಮಾಡ್ತೀವಿ ಅಂತ ಹೇಳಿ ತೀವ್ರವಾಗಿ ಮಾತನಾಡ್ತಾರೆ ಮತ್ತು ಸುಮ್ಮ ಸುಮ್ಮನೆ ಏನೂ ಗೊತ್ತಿಲ್ಲದೆ ಉತ್ತರ ಕರ್ನಾಟಕ ಅನ್ಯ ಆಗಿದೆ ಅಂತ ಹೇಳಿ ನಾವು ಎರಡು ಭಾಗ ಹಾಕ್ತೀವಿ ಓಟ್ ಹೋಗ್ತೀವಿ ಏನು ಮಾತನಾಡೋದಕ್ಕೆ ಬೆಲೆನೇ ಇಲ್ಲ ಉತ್ತರ ಕರ್ನಾಟಕದ ಬಗ್ಗೆ ಸರ್ಕಾರಕ್ಕೂ ಒಂದು ಚಿಂತನೆ ಇಲ್ಲ ವಿರೋಧ ಪಕ್ಷಕ್ಕಂತೂ ವಿರೋಧ ಪಕ್ಷಕ್ಕಂತೂ ಇದನ್ನು ಯಾವ ರೀತಿ ನಾವು ಇದನ್ನು ಚರ್ಚೆ ಮಾಡಬೇಕು ಅಂತ ಅವರಿಗೆ ಏನಂದ್ರೆ ಏನು ಗೊತ್ತಿಲ್ಲ ಸುಮ್ಮನೆ ಉತ್ತರ ಕರ್ನಾಟಕನೇ ಆಗೋಯ್ತು ಉತ್ತರ ಕರ್ನಾಟಕನೇ ಕೂಕ್ಕತ್ತಾರೆ ನಾನು ಸರ್ಕಾರದ ವಿಫಲ ಆಗಿದೆ ಅಧಿವೇಶನ ಆರಂಭ ಆದಾಗ ಸರ್ಕಾರ ಒಂದು ನಿರ್ಣಯವನ್ನು ಮಂಡಿಸಬೇಕಾಗಿತ್ತು ಉತ್ತರ ಕರ್ನಾಟಕದ ಸಮಗ್ರ ಅಭಿವೃದ್ಧಿ ಆಗಬೇಕು ಇದು ಸರ್ವಾನುಮತದ ನಿರ್ಣಯ ಈ ನಿರ್ಣಯದ ಮೇಲೆ ಪಕ್ಷಾತೀತವಾಗಿ ಚರ್ಚೆ ಆಗಬೇಕಾಗಿತ್ತು ಎಲ್ಲ ವಿಚಾರದಲ್ಲೂ ರಸ್ತೆ ವಿಚಾರ ಜಲಾಶಯಗಳ ವಿಚಾರ ಕುಡಿಯುವ ನೀರು ರಾಷ್ಟ್ರೀಯ ಹೆದ್ದಾರಿಗಳು ಗಡಿ ಸಮಸ್ಯೆ ನಂಜುಂಡಪ್ಪ ವರದಿ ಹೈದರಾಬಾದ್ ಕರ್ನಾಟಕ ಪರಿಸ್ಥಿತಿ ಪ್ರತಿಯೊಂದನ್ನು ಚರ್ಚೆ ಚರ್ಚೆ ಮಾಡೋದಕ್ಕೆ ವಿಧಾನ ಪರಿಷತ್ ವಿಧಾನಸಭೆಯ ಸದಸ್ಯರಿಗೆ ಒಂದು ಟಿಪ್ಪಣಿ ರೆಡಿ ಮಾಡಿ ಇದ್ರ ಮೇಲೆ ಅಂತೇಳಿ ಒಬ್ಬೊಬ್ಬರು ಒಂದೊಂದು ಸಬ್ಜೆಕ್ಟು ಒಬ್ಬರು ಜಲಾಶಯ ಒಬ್ಬರು ನದಿಗಳು ಒಬ್ಬರು ರಾಷ್ಟ್ರೀಯ ಹೆದ್ದಾರಿ ಒಬ್ಬರು ಬಡವರ ಮನೆಗಳು ಈ ರೀತಿ ಸಮಗ್ರವಾಗಿ ಚರ್ಚೆ ಮಾಡಬೇಕು ಅಂತೇಳಿ ಮೊದಲೇ ಅವರವ್ರ ಪಾರ್ಟಿನಲ್ಲಿ ತೀರ್ಮಾನ ತೆಗೆದುಕೊಂಡು ಇವತ್ತಿದ್ರ ಬಗ್ಗೆ ಇವತ್ತಿದ್ರ ಬಗ್ಗೆ ಚರ್ಚೆ ಮಾಡಿ ಅಂತಿಮವಾಗಿ ಎಲ್ಲ ಮಂತ್ರಿಗಳು ಮೊದಲು ಮುಖ್ಯಮಂತ್ರಿಗಳು ಅದಕ್ಕೆ ಉತ್ತರ ಅದಾದ ಮತ್ತೆ ಎಲ್ಲ ಮುಖ್ಯಮಂತ್ರಿಗಳು ಆವಾಗ ಏನು ಅನ್ಯಾಯ ಆಗಿದೆ ಅನ್ನೋದನ್ನು ತಕ್ಷಣ ಅದೆಲ್ಲ ಕಂಪ್ಲೀಟ್ ಒಂದು ಕುರುಡೀಕರಿಸಿ ಅಧಿವೇಶನದಲ್ಲಿ ಈ ಅನ್ಯಾಯವನ್ನು ಸದಪಡಿಸೋದಕ್ಕೆ ನಾವು ಇಂತಿಂಥ ಬಾಬುಗಿರಲಿ ರಸ್ತೆಗೆ ವಿದ್ಯಾ ಇಲಾಖೆಗೆ ಕುಡಿಯುವ ನೀರಿಗೆ ನಾವು ಇಷ್ಟಿಷ್ಟು ಹಣವನ್ನು ಈ ವರ್ಷ ಬಿಡುಗಡೆ ಮಾಡ್ತೀವಿ ಅಂತ ಹೇಳಬೇಕಾಗಿತ್ತು ಇದು ಯಾವುದು ಹೇಳಿದೆ ಉತ್ತರ ಕರ್ನಾಟಕ ಅನ್ಯ ಆಗೋಯ್ತು ಅಂತ ನನಗೆ ಅರ್ಥ ಆಗ್ತಾ ಎಲ್ಲ ಅನ್ಯ ಆಗಿದೆ ಏನಾಗಿದೆ ದಕ್ಷಿಣ ಏನಾಗಿದೆ ಉತ್ತರ ಏನಾಗಿದೆ ನಮ್ಮ ಜಿಲ್ಲೆಗಳು ಏನಾಗಿದೆ ಆ ಜಿಲ್ಲೆ ಏನಾಗಿದೆ ನಿಜವಾಗಲೂ ಉತ್ತರ ಕರ್ನಾಟಕಕ್ಕೆ ಅನ್ಯ ಆಗಿದೆ ಇದನ್ನು ಸಮಗ್ರವಾಗಿ ಚರ್ಚೆ ಮಾಡೋದಕ್ಕೆ ವಿಧಾನಸಭೆ ಸುವರ್ಣಸೌಧ ಸಂಪೂರ್ಣ ವಿಫಲ ಆಯಿತು